Madam good morning.
Hello, very good morning.
ಇವತ್ತು ದೃಷ್ಟಿ ಆಗುತ್ತೆ ನಂದು.
ಯಾಕೋ?
ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ.
ಹೌದಾ? Thank you.
ಹಾಂ, ನಿಜ.
ಸೊ ಇವತ್ತು ನಮ್ಮಲ್ಲಿ ಮತ್ತೆ ಸೇಲನ್ನು ಆರ್ಗನೈಸ್ ಮಾಡಿದೀವಿ. ಕಳೆದ ಸಂಚಿಕೆಯಲ್ಲಿ ಸಾಕಷ್ಟು ಜನ ಮೇಡಮ್ ನಮಗ್ ಸಿಗ್ಲಿಲ್ಲ, ನಮಗೆ ಎಕ್ಸಾಮ್ ಇತ್ತು, ಮಕ್ಕಳಿಗೆ ಬರ್ಲಿಕ್ಕಾಗ್ಲಿಲ್ಲ, ಮತ್ತೆ ಸ್ಯಾಟರ್ಡೆ ಸಂಡೇ ಆಫರ್ ಕೊಡಿ ಅಂತ ತುಂಬಾ ಜನ ರಿಕ್ವೆಸ್ಟ್ ಮಾಡ್ತಾ ಇದ್ರು. ಸೊ ಹಾಗಾಗಿ ಮತ್ತೆ ಸೇಲನ್ನು ಆರ್ಗನೈಸ್ ಮಾಡಿದೀವಿ. ಇಪ್ಪತ್ಮೂರು ಹಾಗೂ ಇಪ್ಪತ್ನಾಲ್ಕನೇ ತಾರೀಕು ಬಿಗ್ ಸೇಲನ್ನು ಅನೌನ್ಸ್ ಮಾಡ್ತಾ ಇದೀವಿ. ತುಂಬಾ ವೆರೈಟೀಸ್ ಆಫ್ ಸ್ಟಾಕ್ಸ್ ಅನ್ನ ರೀಸ್ಟಾಕ್ ಮಾಡ್ಸಿದೀವಿ. ಸೂಪರ್ ಆಗಿರುವಂತ ಕ್ವಾಲಿಟಿ ಸ್ಟಾಕ್ಸ್ ಅನ್ನೇ ತರಿಸಿದೀವಿ. ಪ್ರೈಸ್ ಜಾಸ್ತಿ ಹೇಳಿ ಮತ್ತೆ ಕಡಿಮೆ ಮಾಡುವಂತ ಸ್ಟಾಕ್ಸ್ ಎಲ್ಲ ನಮ್ಮಲ್ಲಿ ಏನಿರುತ್ತೆ ಅದೇ ಪ್ರೈಸ್ ಇರುತ್ತೆ. ಅದ್ರ ಮೇಲೆ ಟ್ವೆಂಟಿ ಪರ್ಸೆಂಟ್ ಅನ್ನ ಅನೌನ್ಸ್ ಮಾಡ್ತಾ ಇದೀವಿ. ಬನ್ನಿ ಸ್ನೇಹಿತರೆ, ಒಳಗಡೆ ಹೋಗೋಣ, ಏನೆಲ್ಲ ಇದೆ ತೋರಿಸ್ತೀನಿ. ನಮ್ಮ ಲೊಕೇಶನ್ ಎಲ್ಲಿ ಬರುತ್ತೆ ನೋಡ್ಕೊಂಡ್ ಬನ್ನಿ. ಸ್ನೇಹಿತರೆ, ನೀವೇನು ನೋಡ್ತಿದ್ದೀರಾ, ಇದು ಕಬೀರ್ ಮಠ, ಕೆಂಗೇರಿ ಉಪನಗರದಲ್ಲಿ ಇರುವಂಥದ್ದು. ಕೆಂಗೇರಿ ಉಪನಗರ ಕಬೀರ್ ಮಠ ಅಥವಾ ಸೊಸೈಟಿ ಸ್ಟಾಪ್ ಅಂತ ಅಂದರೆ ಬಸ್ ನಿಲ್ಲಿಸಿದೆ. ಈ ಕಬೀರ್ ಮಠದ ಪಕ್ಕದಲ್ಲೇ ಇರುತ್ತೆ ಸ್ನೇಹಿತರೆ ಬಸ್ ಸ್ಟಾಪು. ಅಲ್ಲಿಂದ ಹಾಗೆ ಸ್ವಲ್ಪ ನೋಡಿ, ಇಲ್ಲಿ ಬಲಕ್ಕೆ ತಿರುಗಿ ನೋಡಿ. ತಿರುಗಿ ನೋಡಿದ ತಕ್ಷಣ ಇಲ್ಲಿ ಟ್ರೆಂಡ್ಸ್ ಮೆನ್ ಇದೆ, ಹಾಗೆ ಪಕ್ಕದಲ್ಲಿ I C I C bank ಇದೆ, ಹಾಗೂ ಶ್ರೀ ಗುರುಸಾಯಿ ಕಾಲೇಜ್ ಕೂಡ ಇದೆ. ಸ್ವಲ್ಪ ಮುಂದೆ ಬಂದರೆ ಎಡಗಡೆಗೆ ನಿಮಗೆ ರೇಮಾಂಡ್ ಶೋರೂಮ್ ಬರುತ್ತೆ, ಆಯಿತಾ? ಸೊ ನೋಡಿ, ಎಡಗಡೆ ರೇಮಾಂಡ್ ಶೋರೂಮ್ ಇದೆ, ಬಲಗಡೆ ಬಂದು ಶ್ರೀ ಗುರುಸಾಯಿ ಕಾಲೇಜ್ ಇದೆ. ಎರಡರ ಮಧ್ಯದಲ್ಲಿರುವಂಥ ರಸ್ತೆಯಲ್ಲಿ ಎರಡನೇ ಬಿಲ್ಡಿಂಗ್ಗೆ Deesa Fashion, ಆಯಿತಾ? ಈಗ ಡೈರೆಕ್ಟಾಗಿ ಒಳಗೆ ಬನ್ನಿ, ಇದೇ ನಮ್ಮ ಲೊಕೇಶನ್. ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಗೂಗಲಲ್ಲಿ D double E S A F S H I O N ಅಂತ ಟೈಪ್ ಮಾಡಿ ಲೊಕೇಶನ್ ಸಿಗುತ್ತೆ.
ಹೊಸ ಹೊಸ ಐಟಮ್ ಅಲ್ವಾ?
ಹೌದು, ಸಿಕ್ಕಾಪಟ್ಟೆ ಹೊಸ ಹೊಸ ಐಟಮ್ಗಳಿದೆ. ನೋಡಿದ್ರಿ ಅಲ್ವಾ ಲೊಕೇಶನ್?
ಹಾಂ.
ಗೊತ್ತಾಗ್ಲಿಲ್ಲ ಅಂದ್ರೆ ಕಬೀರ್ ಮಠ ಎದುರುಗಡೆನೆ ಡಾಮಿನೋಸ್ ಪಿಜ್ಜಾ ಹತ್ರ ಬಸ್ ನಿಲ್ಸುತ್ತೆ. ಇಳಿದ್ಬಿಟ್ಟು ಸ್ವಲ್ಪ ಮುಂದೆ ಬಂದ್ರೆ ಗುರುಸಾಯಿ ಕಾಲೇಜು. ಮತ್ತೆ ಫೋನ್ ಎತ್ತಲಿಲ್ಲ ಅಂತ ಗಲಾಟೆ ಮಾಡಕ್ ಹೋಗ್ಬಿಡಿ. ಈ ಬಾರಿ ಸಿಕ್ಕಾಪಟ್ಟೆ ಹೊಸ ಹೊಸ ಪ್ಯಾಟರ್ನ್ಸ್ ಅನ್ನ ತರಿಸಿದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಹೇಗಿದೆ ಅಂತ ಸ್ಯಾರಿ. ಇದೆಲ್ಲ ಬಂದು ಸಾವಿರದ ಇಪ್ಪತ್ತೊಂಬತ್ತು ರೂಪಾಯಿ. ಸೊ ಡಿಸ್ಕೌಂಟ್ ಹೋಗಿ ಸಾವಿರದ ಇಪ್ಪತ್ತೊಂಬತ್ತು ರೂಪಾಯಿ. ನೋಡಿ ಸ್ಯಾರಿ ನೋಡಿ ಹೇಗಿದೆ ಅಂತ. ಹಾಗೆ ಇದು ನೋಡಿ, ಎಕ್ಸಲೆಂಟ್ ಆಗಿದೆ.
ವಾವ್,
ಇದೆಲ್ಲ ಏನಿದೆ ಸೀರೆಗಳು ನಿಜವಾಗ್ಲೂ ತುಂಬಾನೇ ಅದ್ಭುತವಾಗಿರುವಂತಹ ಒಂದು ಸ್ಯಾರಿ ಅಂತ ಹೇಳ್ಬೋದು. ಲುಕ್ ವೈಸ್ ಅಷ್ಟೇ. ಈ ಪ್ರೈಸ್ ಬಂದು ಮೂರ್ ಸಾವಿರದ ಆರ್ನೂರ ತೊಂಬತ್ತು, ಆಫ್ಟರ್ ಡಿಸ್ಕೌಂಟ್ ಎರಡ್ ಸಾವಿರದ ಒಂಬೈನೂರ ಐವತ್ತು.
ಸಖತ್ತಾಗಿದೆ.
ಬಟ್ ವೇರ್ ಮಾಡಿದ್ರೆ ನಾನು ಹೇಳ್ತಾ ಇದ್ದೀನಲ್ಲ, ಟ್ರಸ್ಟ್ ಮೀ ಟ್ರಸ್ಟ್ ಮೀ ಸಕ್ಕದಾಗಿ ಕಾಣಿಸುತ್ತೆ. ತುಂಬಾ ಚೆನ್ನಾಗಿದೆ. ಇದೆಲ್ಲ ವರ್ತೆ ಬೈ ಅನ್ಸುತ್ತೆ ನಿಮ್ಗೆಲ್ಲ. ಬೇರೆ ಕಡೆ ಇನ್ನೂ ಜಾಸ್ತಿ ಇದೆ ಎಲ್ಲ. ಇದೆಲ್ಲ costly item. So reasonable price ಅಲ್ಲಿ ಹಾಕ್ತಾ ಇರುವಂತದ್ದು. ಅಗೇನ್ ಬ್ಯೂಟಿಫುಲ್ ಆಗಿರುವಂತಹ ಸ್ಯಾರೀಸ್ ಅಂತ ಹೇಳ್ಬೋದು. ಇದೆಲ್ಲ ತುಂಬಾನೇ ಚೆನ್ನಾಗಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸೊ ವರ್ತೆ ಬೈ ಅನ್ಸುತ್ತೆ ನಿಮಗೆ. ನೋಡಿ ಈ ಸ್ಯಾರಿ ಎಲ್ಲ, ಈ ಸ್ಯಾರೀಸ್ ಎಲ್ಲ ಸ್ಟೋನ್ ವರ್ಕ್ ಇದೆ. Is at thousand six eighty after discount. ಎರಡ್ ಸಾವಿರದ ನೂರು ರೂಪಾಯಿ ಇರೋದು ತೌಸಂಡ್ ಸಿಕ್ಸ್ ಏಯ್ಟಿಗೆ ಸಿಗತ್ತೆ. ಹಾಗೆ ಇದು ನೋಡಿ, ಇದೆಲ್ಲ ಕಂಪ್ಲೀಟ್ಲಿ ಹೊಸ ಪ್ಯಾಟ್ರನ್, ವಿಸ್ಕೋಸ್ ಮಿಕ್ಸ್ ಬರುತ್ತೆ, ಆಯ್ತಾ? ಇದು ಬಂದು ಮೂರ್ ಸಾವಿರದ ನೂರ ಇಪ್ಪತ್ತೊಂಬತ್ತು ರೂಪಾಯಿ, ಆಫ್ಟರ್ ಡಿಸ್ಕೌಂಟ್ ಎರಡ್ ಸಾವಿರದ ಐನೂರ ಮೂರು ರೂಪಾಯಿ.
ಇದೆ. ಇದಂತೂ ಸಖತ್ತಾಗಿದೆ. ನಾವು ಎಲ್ಲ ರೀತಿ ಸ್ಯಾರೀಸನ್ನು ಮಾರಿದೀವಿ. ಇದಂತೂ ಎಕ್ಸಲೆಂಟ್ ಸ್ಯಾರಿ ಅಂತ ಹೇಳ್ಬೋದು. ಹಾಗೆ ಇದ್ರ ಪ್ರೈಸ್ ನೋಡಿ, ಮೂರು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಆಫ್ಟರ್ ಡಿಸ್ಕೌಂಟ್ ಬಂದು ಎರಡು ಸಾವಿರದ ಒಂಬೈನೂರ ಐವತ್ತೊಂಬತ್ತು. ಮಳೆ ಏನು ಬರ್ತಾ ಇಲ್ಲ, ಆರಾಮ್ಸೆ ಬನ್ನಿ ಧೈರ್ಯವಾಗಿ, ಆಯ್ತಾ? ಸಾಕಷ್ಟು ಜನ ಮಳೆ ಬರ್ತಿದೇನೋ, ಮಳೆ ಬರುತ್ತೇನೋ, ಇಲ್ಲೆಲ್ಲ ಮಳೆ ಇದೆಯೇನೋ ಅಂತ ಹೆದರ್ಬೇಡಿ. ಹಾಗೆ ಇದು ನೋಡಿ ನೋಡಿ price two thousand seven fifty nine, after discount two thousand two nought seven. So ತುಂಬ ವೆರೈಟೀಸ್ ತರಿಸಿದ್ದೀನಿ, ಕಾಸ್ಟ್ಲಿ ಇದ್ರಲ್ಲೂ ತರಿಸಿದ್ದೀನಿ. ಲಾಸ್ಟ್ ಟೈಮ್ ತುಂಬ ಜನ ಕೇಳಿದ್ರಿ, ಮೇಡಮ್ ಕಾಸ್ಟ್ಲಿ ಸ್ಯಾರೀಸು ತರಿಸಿ ಅಂತ. ಸೊ ಹಾಗಾಗಿ ತರಿಸಿರೋದು. ಹಾಗೆ ಇದು ನೋಡಿ,
ಎಲ್ಲ ಪಕ್ಷಿಗಳು ಇಲ್ಲೇ ಇದೆ ಅಲ್ವಾ?
ಹೌದು, ಪಿಚ್ವಾಯ್ ಪ್ರಿಂಟು, ಗೋಮಾತಾ ಪ್ರಿಂಟು ಎಲ್ಲ ಇರುತ್ತೆ. ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಆಫ್ಟರ್ ಡಿಸ್ಕೌಂಟ್ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಸತಿ ನಾನು ಹೇಳ್ದಂಗೆ ಎಲ್ಲ ಹೊಸ ಕಲೆಕ್ಷನ್ಸು, ಹೊಸ ಪ್ಯಾಟ್ರನ್ಸ್, ಹೊಸ ಡಿಸೈನ್. ಎರಡು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು, ಆಫ್ಟರ್ ಡಿಸ್ಕೌಂಟ್ ಎರಡು ಸಾವಿರದ ಇನ್ನೂರ ಮೂವತ್ತೊಂಬತ್ತು. ಇದೆಲ್ಲ ನಿಮಗೆ ರೀಸನಬಲ್ ಪ್ರೈಸಲ್ಲೇ ತರಿಸಿರೋವಂಥದ್ದು, ಸಾವಿರದ ಇಪ್ಪತ್ತೊಂಬತ್ತು ರೂಪಾಯಿ. ಇದು ನೋಡಿ ಎಷ್ಟು ಚೆನ್ನಾಗಿ ವೆರೈಟೀಸ್ ಇದೆ ಸ್ನೇಹಿತರೆ, ಒಂದು ಎರಡು ಅಂತಲ್ಲ ನೋಡಿ. ತೌಸಂಡ್ ಟ್ವೆಂಟಿ ನೈನ್ ರುಪೀಸ್ ನೋಡಿ. ಇದು ನೋಡಿ, ತೌಸಂಡ್ ಟ್ವೆಂಟಿ ನೈನ್ ರುಪೀಸ್. ತುಂಬ ವೆರೈಟೀಸ್ ಇದೆ. ಸೊ ಹಾಗೆ ಇದು ನೋಡಿ, after discount two nine five nine. ತುಂಬ ವೆರೈಟೀಸ್ ಇದೆ. ಹಾಗೆ ಇಲ್ಲಿ ಬನ್ನಿ, ಇಲ್ಲಿ ನೀವು ನೋಡೋದಾದ್ರೆ ರೀಸನಬಲ್ ಪ್ರೈಸ್ಗೆ ತುಂಬ ವೆರೈಟೀಸನ್ನು ರೀಸ್ಟಾಕ್ ಮಾಡಿಸಿದ್ದೀವಿ. ಇದೆಲ್ಲ ನೋಡಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್.
ಓಕೆ,
ಕಣ್ಣು ಮುಚ್ಕೊಂಡು ತಗೋಬೋದು, ವರ್ತೆ ಬೈ ಅನ್ಸುತ್ತೆ. ಹಾಗೆ ಇದು ನೋಡಿ, ತುಂಬ ಕಾಸ್ಟ್ಲಿ ಸ್ಯಾರೀಸ್ ಇದೆಲ್ಲ, two thousand eight hundred, two thousand two forty. ಹಾಗೆ ಇದು ಅಷ್ಟೇ, ಇದು ನಾವು ಎವರ್ ಗ್ರೀನ್ ಸ್ಯಾರಿ ಅಂತ ಹೇಳ್ಬೋದು. ನಾವು ತುಂಬ ವರ್ಷಗಳಿಂದ ಸೇಲ್ ಮಾಡಿರುವಂಥ saree, two thousand forty rupees, two thousand rupees after discount. ಹೇಗಿದೆ?
ಚೆನ್ನಾಗಿದೆ, ಸಖತ್ತಾಗಿದೆ.
ಸಖತ್ತಾಗಿದೆ.
ಈ ಸಲ ಬಂದಿರೋದು ಸಖತ್ತಾಗಿದೆ ಅಲ್ವಾ ಐಟಮು?
ಈ ಸತಿ ಬಂದಿರೋ ಐಟಮ್ಗಳೆಲ್ಲ ಸಖತ್ತಾಗಿದೆ. ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್.
ಹ್ಞೂ,
ಇದು ಅಷ್ಟೇ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್. ನಾನು ಹೇಳಿದ್ನಲ್ಲ, ಪ್ರತಿಯೊಂದು ಕೂಡ ಎಕ್ಸಲೆಂಟ್ ಆಗಿರುವಂತಹ ಕಲರ್ ಕಾಂಬಿನೇಷನ್ಸ್ ಅನ್ನ ರೀಸ್ಟಾಕ್ ಮಾಡಿಸಿರೋದು. ಇದೆಲ್ಲ ಬಂದು ಪ್ಯೂರ್ ಕಾಟನ್ ಟಿಶ್ಯೂ ನೋಡಿ, eight eighty rupees, thousand six hundred rupees.
ಚೆನ್ನಾಗಿದೆಯಲ್ವಾ ಅದು?
Varieties ತುಂಬಾ ಇದೆ. ನೀವು ಲಾಸ್ಟ್ ಟೈಮ್ಗಿನ್ನ ಈ ಟೈಮ್ ಬಂದ್ರೆ ಸಿಕ್ಕಾಪಟ್ಟೆ ವೆರೈಟೀಸ್ ಅನ್ನ ತರ್ಸಿದೀವಿ. ಇದೆಲ್ಲ ನೋಡಿ thousand one fifty rupees.
Daily basis ಅಲ್ವಾ?
Daily basis sarees ಅಂತೂ ತುಂಬಾ ಇದೆ. ಹಾಗೆ ಫ್ಯಾನ್ಸಿ ಕೂಡ ತುಂಬಾ ಇದೆ. ಇಲ್ಲೂ ಅಷ್ಟೇ ತುಂಬಾ ಸ್ಯಾರೀಸ್ ಅವೈಲೇಬಲ್ ಇದೆ. ಬನ್ನಿ ಒಳಗಡೆ. ಸೊ ಈ ಸ್ಯಾರಿ ಏನ್ ನೋಡ್ತಿದ್ದೀರಾ, ಇದು ಒಂದು ಟೈಮಲ್ಲಿ ನನ್ನ ಕಾಲದ ಫೇವ್ರೆಟ್ ಸ್ಯಾರಿ.
ಹೌದು,
ಇದು ಎವರ್ ಗ್ರೀನ್ ಸ್ಯಾರಿ ಅಂತ ಹೇಳ್ಬೋದು. ನಾನು ಚಿಕ್ಕ ಹುಡುಗಿ ಇದ್ದಾಗ್ಲೂ ಈ ಸ್ಯಾರೀಸನ್ನ ನೋಡಿದ್ದೆ, ಈಗಲೂ ಇದೆ, ಮುಂದೆನೂ ಟ್ರೆಂಡ್ ಇರುತ್ತೇನೋ ಈ ಸ್ಯಾರೀಸ್ ಎಲ್ಲ.
ಹಳೇದೆಲ್ಲನೇ ಇವಾಗಲೇ ಟ್ರೆಂಡ್ ನಡೀತಾ ಇರೋದು.
ಹೌದು, ಇದೆಲ್ಲ ಮತ್ತೆ ಬ್ಯಾಕ್ ಟು ಪ್ರಿವಿಲೇಜ್ ಅನ್ನಂಗೆ.
I am coming ಅಂತ ಬಂದ್ಬಿಡ್ತು ತಿರ್ಗಿ ಹಳೇದೆಲ್ಲ.
ಟೂ ತೌಸಂಡ್ ಟೂ ಫಿಫ್ಟಿ ರುಪೀಸ್ದು ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸಿಗೆ ಸಿಗುತ್ತೆ. ವರ್ತೆ ಬೈ ಅನ್ಸುತ್ತೆ ನಿಮಗಿದು. ಸೊ ಇದರಲ್ಲಿ ತುಂಬ ವೆರೈಟೀಸ್ ಇದೆ ನೋಡಿ. ಇದೆಲ್ಲ just thousand six hundred rupees,
ಚೆನ್ನಾಗಿದೆ.
ತುಂಬ ರೀಸನಬಲ್ ಪ್ರೈಸ್. ನಾನು ಹೇಳದ್ನಲ್ಲ, ಇದೆಲ್ಲ ನೋಡಿ,
ಪಿಕ್ಚರ್
ಗಜ್ಜಿ ಸಿಲ್ಕ್, ಪಿಚ್ವಾಯಿ ಇದೆಲ್ಲನೂ ಕೂಡ ಆಫರಲ್ಲಿದೆ. Five thousand five hundred and fifty ರುಪೀಸ್ದೆಲ್ಲ ನಿಮಗೆ four thousand four hundred and forty rupees. So ಹೇಗಿದೆ ನೋಡಿ ಸ್ಯಾರಿ,
ನೋಡಿ,
ತುಂಬಾ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಅಂತ ಹೇಳ್ಬೋದು.
ಚೆನ್ನಾಗಿದೆ ಅಲ್ವಾ ಇದು? ತ್ರೀ ಡಿ ಥರ ಇದೆ.
ಸಖತ್ತಾಗಿದೆ. ಇದೆಲ್ಲ ಫೋರ್ ತೌಸಂಡ್ ಪ್ಲಸ್ ಇರೋದು three thousand nine sixty.
Kalamkari.
Kalamkari, yes. ನಾನು ಹೇಳಿದ್ನಲ್ಲ ಇದೆಲ್ಲ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಅಂತ. ನೋಡಿ ಹೇಗಿದೆ ಸ್ಯಾರೀಸು.
ಓಕೆ, ತುಂಬ ಚೆನ್ನಾಗಿದೆ.
ಮೂರು ಸಾವಿರದ ಆರುನೂರ ನಲ್ವತ್ತೇಳು. ಇದರ ಆ್ಯಕ್ಚುಯಲ್ ಪ್ರೈಸ್ ನೀವು ನೋಡಿ ನಾಲ್ಕು ಸಾವಿರದ ಐನೂರ ಐವತ್ತೊಂಬತ್ತು. ಬಟ್ ವೇರ್ ಮಾಡಿದ್ರಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಸ್ಯಾರೀಸ್ ಎಲ್ಲ.
ಹ್ಞೂ ಹ್ಞೂ
ಇದರಲ್ಲಿ ತುಂಬ ವೆರೈಟೀಸ್ ಇದೆ ನೋಡಿ. ನನ್ನ ಫೇವ್ರೇಟ್ ಕಲರ್ ಅಂತ ಹೇಳ್ಬೋದು.
ಹಾಂ, ಪರ್ಪಲ್ ಕಲರ್.
ಹೌದು, three thousand four ninety five.
Okay,
ನಿಮಗೆ ಬೆಸ್ಟಲ್ಲಿ ಬೆಸ್ಟ್ ಪ್ರೈಸನ್ನು ಕೊಡ್ತಾ ಇದ್ದೀನಿ. ಸೊ ಯಾರು ಕೊಡೋಕ್ಕಾಗಲ್ಲ ಆ ಥರ ಪ್ರೈಸೇ ನಾವಿಲ್ಲಿ ಹಾಕಿರುವಂಥದ್ದು.
ಆಶ್ಚರ್ಯ ಆಗ್ತಿದೆ ನನಗೆ, ನಿಮ್ಮ ಕಲರ್ ತೋರಿಸಿಲ್ಲ ನೀವು.
ತೋರ್ಸೋಣ ನಿಧಾನಕ್ಕೆ ಇದು ನೋಡಿ. ಹಾಗೆ ಸೊ ತುಂಬ ವೆರೈಟೀಸ್ ಕಲೆಕ್ಷನ್ಸ್ ಇದೆ ಸ್ನೇಹಿತರೆ. ಇಲ್ಲೂ ಅಷ್ಟೇ ತುಂಬ ವೆರೈಟೀಸ್ ಸ್ಯಾರೀಸ್ ಇದೆ. ನಾನು ಆಗಲೇ ತೋರಿಸ್ದ ಹಾಗೆ ಸೆಮಿ ಸಿಲ್ಕಲ್ಲೂ ತುಂಬ ವೆರೈಟೀಸ್ ಇದೆ ನೋಡಿ.
ತುಂಬ ಚೆನ್ನಾಗಿ ಬಂದಿದೆ ಕಲೆಕ್ಷನ್ ಈ ಸಲ.
ಆಮೇಲೆ ಟಿಶ್ಯೂಸು ಅಷ್ಟೇ, ಇದೆಲ್ಲ ಮೂರುವರೆ ನಾಲ್ಕು ಸಾವಿರ ಮಾರ್ತಾರೆ, ನಮ್ಮಲ್ಲಿ ಎರಡು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ.
ಬೇಗ ಬೇಗ ಬನ್ನಿ.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸೂಪರ್ ಆಗಿದೆ. ಬ್ಯೂಟಿಫುಲ್ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ನೋಡಿ ಇಲ್ಲಿ just thousand three fifty nine rupees. ಹೆಂಗಿದೆ ಕಲೆಕ್ಷನ್ಸ್ ನೋಡಿ, ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸು, ಕಾಂಬಿನೇಷನ್ಸು ಅಷ್ಟೇ ತುಂಬ ಚೆನ್ನಾಗಿದೆ.
ಸಖತ್ತಾಗಿದೆ.
ಹಾಗೆ ಇದು ನೋಡಿ ತೌಸಂಡ್ ಸೆವೆನ್ ಸಿಕ್ಸ್ಟಿ. ನೀವು ವೇರ್ ಮಾಡಿದ್ರು ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಓಹೋ, ಸೂಪರ್.
ತುಂಬ ವೆರೈಟೀಸ್ ಇದೆ ಸ್ನೇಹಿತರೆ. ಈ ಬಾರಿ ಸಿಕ್ಕಾಪಟ್ಟೆ ಸ್ಟಾಕ್ಸ್ನಲ್ಲಿ ತರಿಸಿದ್ದೀವಿ. ಇದು ಬಂದು thousand three sixty after discount.
Peacock ಎಲ್ಲ ಇದೆಯಲ್ವಾ,
ಎಲ್ಲ ಹೌದು, ವರ್ತೆ ಬೈ ಅನ್ಸುತ್ತೆ ನಿಮ್ಗೆ. ಏನೇ ತಗೊಂಡ್ರು ವರ್ತೆ ಬೈ ಅಂತ ಅನ್ಸುತ್ತೆ.
ಸಖತ್ತಾಗಿದೆ.
ನೋಡಿ ಇದೆಲ್ಲ thousand four sixty three after discount.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಹೆವಿ ಸ್ಯಾರೀಸ್. ಸೊ ಇದೆಲ್ಲ ನಿಮಗೆ ಮೂರುವರೆ ಹ್ಞೂ ಮೂರುವರೆ ಆ ರೀತಿ ಇರುತ್ತೆ ಪ್ರೈಸ್ ಎಲ್ಲ.
ಅಂದರೆ ಹೆವಿ ಅಂದರೆ ಹೆವಿ ಅನಿಸಲ್ಲ ಅದು, ಚೆನ್ನಾಗಿದೆ.
ಸೊ ಪ್ರೈಸ್ ಬಂದು ಟೂ ತೌಸಂಡ್ ಟೂ ಫಾರ್ಟಿ.
ಹ್ಞೂ,
ತುಂಬ ಕಲೆಕ್ಷನ್ಸ್ ಇದೆ ಸ್ನೇಹಿತರೆ. ಯಾರಿಗೆಲ್ಲ ಬೇಕು ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಈ ಸುವರ್ಣ ಅವಕಾಶನ ನೀವು ಪಡ್ಕೊಳ್ಳಿ. So thank you.
thank you.